ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ನಮ್ಮ ನಿಧಿಯನ್ನು ಎಲ್ಲಿ ಹುಡುಕಬೇಕು. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಸ್ರೇಲ್ನಲ್ಲಿ ಪ್ರಸಾರದಲ್ಲಿರುವ ಈ ಕಥೆಯ ಸಂದೇಶ ನಮ್ಮ ದೇಶದವರಿಗೂ ಅನ್ವಯಿಸುತ್ತದೆ. ಇಸ್ರೇಲಿನ ಹೈಕಾ ಎಂಬ ಸಣ್ಣ ಹಳ್ಳಿಯಲ್ಲಿ ರಬ್ಬೈ ಎಂಬ ಪುರೋಹಿತನಿದ್ದ. ಅವನ ವರಮಾನ ಅಷ್ಟಕ್ಕಷ್ಟೆ, ಆರಕ್ಕೇರದ ಮೂರಕ್ಕಿಳಿಯದ ಬದುಕು. ಒಮ್ಮೆ ಅವನಲ್ಲಿಗೆ ಬಂದ ಪ್ರಯಾಣಿಕನೊಬ್ಬ ದೂರದ ವಾರ್ಸಾ ನಗರದಲ್ಲಿ ಹರಿಯುವ ನದಿಯ ಮೇಲೆ ಒಂದು ಸೇತುವೆ ಇದೆ, ಅದರ ಅಡಿಪಾಯದಲ್ಲಿ ದೊಡ್ಡ ನಿಧಿ ಇದೆಯಂತೆ, ಅಲ್ಲಿ ಹೋಗಿ ಅಗೆದವರಿಗೆ ನಿಧಿ ಸಿಗುತ್ತದಂತೆ ಎಂದು ಹೇಳುತ್ತಾನೆ. ಪುರೋಹಿತ ಎಂಥದ್ದೋ ನಿಧಿಯ ಮಾತು, ಇಲ್ಲಿಂದ ಸಾವಿರ ಮೈಲಿ ದೂರದಲ್ಲಿರುವ ನಗರವೆಲ್ಲಿ, ನಿಧಿ ಸಿಗುವುದೆಲ್ಲಿ ಎಂದುಕೊಂಡು ಸುಮ್ಮನಾದ. ಆದರೆ ಮರುದಿನ ಬಂದ ಮತ್ತೊಬ್ಬ ಪ್ರಯಾಣಿಕನು ಅದೇ ಮಾತುಗಳನ್ನಾಡಿದ. ಅನೇಕ ಮಂದಿ ಹೀಗೆಯೇ ಹೇಳುವುದನ್ನು ಕೇಳಿದ ಪುರೋಹಿತ ಏನಾದರಾಗಲಿ ನೋಡಿಯೇ ಬಿಡೋಣ ಎಂದುಕೊಂಡ. ಸಾಲ ಸೋಲ ಮಾಡಿ ಸಾವಿರ ಮೈಲಿಗಳ ಪ್ರಯಾಣವನ್ನು ಆರಂಭಿಸಿಯೇ ಬಿಟ್ಟ. ಸುದೀರ್ಘ ಪ್ರಯಾಣದ ನಂತರ ವಾರ್ಸಾ ನಗರವನ್ನು ತಲುಪಿದ. ಅಲ್ಲಿ ಪ್ರಯಾಣಿಕರು ಹೇಳುತ್ತಿದ್ದ ನದಿ, ಸೇತುವೆ ಎಲ್ಲವೂ ಇದ್ದವು. ಪ್ರಯಾಣಿಕರ ಮಾತುಗಳು ನಿಜ ಇರಬಹುದೇ ಎನಿಸಿತು. ಕೆಳಕ್ಕಿಳಿದು ಸೇತುವೆಯ ಅಡಿಪಾಯದಲ್ಲಿ ಅಗೆಯೋಣವೇ ಎಂದುಕೊಳ್ಳುವಷ್ಟರಲ್ಲಿ ಅಲ್ಲಿಯೇ ಠಳಾಯಿಸುತ್ತಿದ್ದ ಒಬ್ಬ ಪೊಲೀಸಪ್ಪ ಕಂಡ. ಪುರೋಹಿತ ಸುಮ್ಮನೆ ನಿಂತ. ಮೂರು ನಾಲ್ಕು ಗಂಟೆಗಳಾದರೂ ಪುರೋಹಿತ ಅಲ್ಲಿಂದ ಕದಲಲಿಲ್ಲ, ಪೊಲೀಸಪ್ಪನೂ ಅಲ್ಲಿಂದ ಕದಲಲಿಲ್ಲ. ಕೊನೆಗೆ ಪೊಲೀಸಪ್ಪನೇ ಪುರೋಹಿತನನ್ನು, ಯಾರ್ರೀ ನೀವು, ಈ ಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳಲು ಬರುವವರನ್ನು ತಡೆಯುವುದಕ್ಕಾಗಿಯೇ ನಮ್ಮನ್ನು ಇಲ್ಲಿ ನಿಯೋಜಿಸಲಾಗಿದೆ, ನೀವು ಇಲ್ಲಿಗೆ ಸಾಯಲಿಕ್ಕೆ ಬಂದಿಲ್ಲ ತಾನೇ ಎಂದು ಗದರಿಸಿದಾಗ ಪುರೋಹಿತ ತಬ್ಬಿಬ್ಬಾದ. ತಾನು ಯಾರೋ ಪ್ರಯಾಣಿಕರು ಹೇಳಿದ ನಿಧಿಯನ್ನು ಹುಡುಕಿಕೊಂಡು ಬಂದಿರುವುದಾಗಿ ಹೇಳಿಬಿಟ್ಟ. ಇವರ ಮಾತುಗಳನ್ನು ಕೇಳಿ ಪೊಲೀಸಪ್ಪ ಗಟ್ಟಿಯಾಗಿ ನಕ್ಕು, ಮೂರ್ಖರು ನಮ್ಮೂರಿನಲ್ಲಿ ಮಾತ್ರವೇ ಇರುತ್ತಾರೆ ಎಂದುಕೊಂಡಿದ್ದೆ, ಸಾವಿರ ಮೈಲಿ ದೂರದ ಊರಿನಲ್ಲೂ ಮೂರ್ಖರಿದ್ದಾರಲ್ಲ, ಯಾರದ್ದೋ ಮಾತುಗಳನ್ನು ನಂಬಿಕೊಂಡು ಕೆಲಸಗಳನ್ನೆಲ್ಲ ಬಿಟ್ಟು ಸಾಲ ಸೋಲ ಮಾಡಿಕೊಂಡು ಇಷ್ಟು ದೂರ ಬಂದಿದ್ದಾರಲ್ಲ. ನನಗೂ ಅನೇಕ ಬಾರಿ ಯಾರು ಯಾರೋ ಬಂದು ಇಸ್ರೇಲಿನ ಹೈಕಾ ಎಂಬ ಹಳ್ಳಿಯ ರಬ್ಬೈ ಪುರೋಹಿತರೊಬ್ಬರ ಮನೆಯಲ್ಲಿ ಅಗೆದರೆ ನಿಧಿ ಸಿಗುತ್ತದೆ ಎಂದು ಹೇಳಿದ್ದಾರೆ. ಆದರೆ ನಾನು ನಿಮ್ಮ ಹಾಗೆ ಕೆಲಸಗಳನ್ನೆಲ್ಲ ಬಿಟ್ಟು ಸಾಲ ಸೋಲ ಮಾಡಿಕೊಂಡು ಸಾವಿರ ಮೈಲಿ ದೂರದ ಹೈಕಾ ಹಳ್ಳಿಗೆ ಹೋಗಿದ್ದೇನೆಯೇ?
ಗಂಭೀರವಾಗಿ ನಿಮ್ಮೂರಿಗೆ ಹಿಂತಿರುಗಿ, ಇಲ್ಲದಿದ್ದರೆ ನಿಮ್ಮನ್ನು ಜೈಲಿಗೆ ತಳ್ಳುತ್ತೇನೆ ಎಂದು ಒರಟಾಗಿ ಲಾಠಿಯನ್ನು ತಿರುಗಿಸುತ್ತಾ ಹೇಳಿದಾಗ ಪುರೋಹಿತ ಅಲ್ಲಿಂದ ಪರಾರಿಯಾದ. ಸುದೀರ್ಘ ಪ್ರಯಾಣದ ನಂತರ ಸೋತು ಸುಣ್ಣವಾಗಿ ತನ್ನೂರಿಗೆ ಹಿಂದಿರುಗಿದ. ವಾರ್ಸಾ ನಗರದ ಪೊಲೀಸಪ್ಪನಿಗೆ ನಮ್ಮೂರಿನ ಹೆಸರು ರಬ್ಬೈ ಆದ ನನ್ನ ಮನೆಯಲ್ಲಿ ನಿಧಿ ಇದೆ ಎಂಬ ವಿಚಾರದ ಮಾತುಗಳು ಹೇಗೆ ಗೊತ್ತು ಎಂದೆಲ್ಲ ಯೋಚಿಸುತ್ತಲೇ ಬಂದ. ಬಂದವನೇ ತಮ್ಮ ಮನೆಯ ಅಂಗಳದ ನೆಲವನ್ನು ಅಗೆಯತೊಡಗಿದ. ಅಲ್ಲಿ ನಿಜವಾಗಿಯೂ ನಿಧಿ ಇತ್ತು. ಅದನ್ನು ಕಂಡು ಪುರೋಹಿತ, ನಾನು ಯಾರದ್ದೋ ಮಾತು ಕೇಳಿ ನಿಧಿಯನ್ನು ಹುಡುಕಿಕೊಂಡು ಸಾವಿರ ಮೈಲಿ ಹೋದೆನಲ್ಲ, ನಿಧಿ ನಮ್ಮ ಮನೆಯಲ್ಲೇ ಹುದುಗಿತ್ತಲ್ಲ ಎಂದುಕೊಂಡ. ಅಂದಿನಿಂದ ಅವನ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಸಮಾಧಾನದ ಬದುಕನ್ನು ನಡೆಸಲಾರಂಭಿಸಿದ. ಇಸ್ರೇಲಿನ ಕಥೆಯ ಸಂದೇಶ ಇಷ್ಟೇ. ಇನ್ನೆಲ್ಲಿಗೋ ಹೋದರೆ ಶಾಂತಿ, ಸಮಾಧಾನ, ನೆಮ್ಮದಿಗಳು ಸಿಗುತ್ತವೆ ಎಂದು ಯಾರೋ ನಮಗೂ ಹೇಳುತ್ತಾರೆ. ನಾವು ಅದನ್ನು ಹುಡುಕಿಕೊಂಡು ಎಲ್ಲೆಲ್ಲೋ ದೂರ ದೂರ ಹೋಗುತ್ತೇವಲ್ಲ, ಅದು ನಮ್ಮೊಳಗೇ ಇದೆ ಎಂದು ಒಮ್ಮೆ ಏಕೆ ಹುಡುಕಬಾರದು? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.